ಏಪ್ರಿಲ್ 2ಕ್ಕೆ America ವಿಮೋಚನೆ ಎಂದ ಟ್ರಂಪ್. ಹೊಸ ನೀತಿಯಿಂದ ಭಾರೀ ಆದಾಯ ಬರುತ್ತೆ. ಜಗತ್ತಿಗೆ ಶಾಕ್ ನೀಡಲು Donald Trump ready. Donald Trump America ಅಧ್ಯಕ್ಷರಾದ ಮೇಲೆ ವಿಶ್ವದ ದೊಡ್ಡಣ್ಣ ಅಮೆರಿಕದಲ್ಲಿ ಭಾರೀ ಬದಲಾವಣೆಗಳು ಆಗುತ್ತಿವೆ. ಈಗ ಅದರ ಸ್ವಾತಂತ್ರ್ಯ ದಿನವನ್ನು ಕೂಡ ಬದಲಾಯಿಸಲು ಟ್ರಂಪ್ ಮುಂದಾದಂತೆ ಕಾಣ್ತಾ ಇದೆ. ಏಪ್ರಿಲ್ 2ರಿಂದ ಪರಸ್ಪರ ಸುಂಕ ವಿಧಿಸುವುದಾಗಿ ಈಗಾಗಲೇ ಘೋಷಿಸಿರುವ ಟ್ರಂಪ್, ಏಪ್ರಿಲ್ 2 ಅಮೆರಿಕದ ವಿಮೋಚನಾ ದಿನ ಆಗಲಿದೆ ಅಂತ ಘೋಷಿಸಿದ್ದಾರೆ. ಅದಲ್ಲದೆ ತಮ್ಮ ಕ್ರಮಗಳಿಂದ ಭಾರೀ ಆದಾಯ ಅಮೆರಿಕಕ್ಕೆ ಹರಿದು ಬರಲಿದೆ ಅಂತ ಹೇಳಿದ್ದಾರೆ. ಅದಲ್ಲದೆ ಕೆಲ ದೇಶಗಳನ್ನು ಹೊರತುಪಡಿಸಿ ಉಳಿದ ರಾಷ್ಟ್ರಗಳ ಮೇಲೆ ವ್ಯಾಪಕವಾದ ಸುಂಕವನ್ನು ವಿಧಿಸುವ ಸಾಧ್ಯತೆ ಕೂಡ ಇದ್ದು, ಏಪ್ರಿಲ್ 2ರಿಂದ ಜಗತ್ತಲ್ಲಿ ಮತ್ತಷ್ಟು ತಲ್ಲಣ ಉಂಟಾಗಲಿದೆ ಅಂತ ಹೇಳಲಾಗಿದೆ. ಹೌದು, ಶುಕ್ರವಾರ ಓವಲ್ ಕಚೇರಿಯಲ್ಲಿ ಮಾತನಾಡಿದ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್, ಏಪ್ರಿಲ್ 2 ಅಮೆರಿಕಕ್ಕೆ ವಿಮೋಚನಾ ದಿನವಾಗಲಿದೆ. ಕೇವಲ ಶತ್ರು ರಾಷ್ಟ್ರಗಳಲ್ಲದೆ ಮಿತ್ರ ರಾಷ್ಟ್ರಗಳು ಸೇರಿ ಜಗತ್ತಿನ ಪ್ರತಿಯೊಂದು ದೇಶವೂ ನಮ್ಮಿಂದ ಕಸಿದುಕೊಂಡಿದೆ ಅಂತ ಹೇಳಿದ್ದಾರೆ. ಅದಲ್ಲದೆ ಪರಸ್ಪರ ಸುಂಕ ಕ್ರಮದಿಂದ ಹತ್ತಾರು ಶತಕೋಟಿ ಆದಾಯ ಅಮೆರಿಕಕ್ಕೆ ಬರಲಿದೆ ಅಂತ ತಿಳಿಸಿದರು. ಅದಲ್ಲದೆ ಪರಸ್ಪರ ಸುಂಕದ ವಿಚಾರದಲ್ಲಿ ಕೆಲವು ಬದಲಾವಣೆಗಳಾಗಬಹುದು ಅಂತ ಟ್ರಂಪ್ ಹೇಳಿರುವುದು ಕುತೂಹಲವನ್ನ ಕೆರಳಿಸಿದೆ. ಆದರೆ ಸುಂಕದ ವಿಚಾರದಲ್ಲಿ ನಾನು ಯಾವುದೇ ಬದಲಾವಣೆ ಮಾಡಲ್ಲ. ಫ್ಲೆಕ್ಸಿಬಲ್ ಎನ್ನುವುದು ಕೂಡ ಮಹತ್ವದ ಪದ ಆಗಿದ್ದು, ಕೆಲವು ಬಾರಿ ಸುಂಕದ ವಿಚಾರದಲ್ಲಿ ನಾವು ಫ್ಲೆಕ್ಸಿಬಲ್ ಆಗಿರುತ್ತೇವೆ, ಆದರೆ ಸಾಮಾನ್ಯವಾಗಿ ಸುಂಕವು ಪರಸ್ಪರ ರೀತಿಯಲ್ಲಿಯೇ ಇರುತ್ತದೆ ಅಂತ ಹೇಳುವ ಮೂಲಕ ಜಗತ್ತನ್ನ ಕೌತುಕದ ಕಡೆ ಟ್ರಂಪ್ ತಳ್ಳಿದ್ದಾರೆ. $800 ಬಿಲಿಯನ್ ವಸ್ತುಗಳ ಮೇಲೆ ಸುಂಕ, ಎರಡೇ ತಿಂಗಳಲ್ಲಿ ಹರಿದು ಬಂದಿದೆ ಭಾರಿ ಆದಾಯ. ಇನ್ನು ಟ್ರಂಪ್ ತಾವು ಅಮೆರಿಕ ಅಧ್ಯಕ್ಷರಾಗಿ ಅಧಿಕಾರ ವಹಿಸಿಕೊಂಡ ಮೊದಲ 2 ತಿಂಗಳಲ್ಲಿ ವಿವಿಧ ರಾಷ್ಟ್ರಗಳ ಮೇಲೆ ಭಾರೀ ಸುಂಕ ವಿಧಿಸಿದ್ದಾರೆ. ಅದರಲ್ಲೂ ಚೀನಾ, ಮೆಕ್ಸಿಕೋ ಮತ್ತು ಕೆನಡಾದಿಂದ ಆಮದು ಮಾಡಿಕೊಳ್ಳುವ ಸುಮಾರು $800 ಬಿಲಿಯನ್ ಮೌಲ್ಯದ ವಸ್ತುಗಳ ಮೇಲೆ ಸುಂಕವನ್ನು ಹೆಚ್ಚಿಸಿದ್ದಾರೆ. ಇದು ಅಮೆರಿಕಕ್ಕೆ ಭಾರೀ ಆದಾಯವನ್ನ ತಂದುಕೊಟ್ಟಿದೆ. ಆದರೆ ಇದರಿಂದ ಜಾಗತಿಕ ಷೇರು ಮಾರುಕಟ್ಟೆಯಲ್ಲಿ ತಲ್ಲಣ ಉಂಟಾಗಿತ್ತು. ಅದಲ್ಲದೆ ಅಮೆರಿಕ ಆರ್ಥಿಕ ಹಿಂಜರಿತಕ್ಕೆ ಜಾರುವ ಆತಂಕ ಕೂಡ ಎದುರಾಗಿದೆ. ಟ್ರಂಪ್ ಸುಂಕದ ಏಟಿಗೆ ಚೀನಾ, ಕೆನಡಾ ಸೇರಿ ವಿವಿಧ ದೇಶಗಳು ಪ್ರತೀಕಾರದ ಸುಂಕ ವಿಧಿಸುತ್ತಿರುವುದು ಕೂಡ ವಿಶ್ವದ ದೊಡ್ಡಣ್ಣಗೆ ಆಘಾತ ನೀಡಿದಂತಾಗಿದೆ. ಅದಲ್ಲದೆ ಡೊನಾಲ್ಡ್ ಟ್ರಂಪ್ ಅವರ ಪರಸ್ಪರ ಸುಂಕದ ನೀತಿ ಹಲವು ಮಿತ್ರ ರಾಷ್ಟ್ರಗಳ ಕಣ್ಣು ಕೆಂಪಗೆ ಮಾಡಲಿದ್ದು, ಅಮೆರಿಕದ ಜೊತೆಗಿನ ಸಂಬಂಧ ಬಿಗಡಾಯಿಸುವ ಸಾಧ್ಯತೆ ಇದೆ. ಇನ್ನು ಅಮೆರಿಕದ ಮೇಲೆ ಸುಂಕ ವಿಧಿಸದಿರುವ ರಾಷ್ಟ್ರಗಳು ಹಾಗೂ ಅಮೆರಿಕದ ವ್ಯಾಪಾರ ಹೆಚ್ಚಿರುವ ದೇಶಗಳಿಗೆ ಮಾತ್ರ ಪರಸ್ಪರ ಸುಂಕವನ್ನ ಡೊನಾಲ್ಡ್ ಟ್ರಂಪ್ ವಿಧಿಸಿಲ್ಲ ಅಂತ ಅಧಿಕಾರಿಯೊಬ್ಬರು ಹೇಳಿದ್ದಾರೆ. ಅದಲ್ಲದೆ ಟ್ರಂಪ್ ಆಡಳಿತದಲ್ಲಿ ಅನೇಕ ನೀತಿಗಳು ಪ್ರಕ್ರಿಯೆಯಲ್ಲಿದ್ದು ಪರಿಸ್ಥಿತಿ ಅಸ್ಥಿರವಾಗಿಯೇ ಇದೆ. ಇನ್ನು ಯಾವುದಕ್ಕೂ ಸ್ಪಷ್ಟನೆ ಸಿಕ್ಕಿಲ್ಲ. ಪ್ರೆಸಿಡೆಂಟ್ ಅಧಿಕೃತವಾಗಿ ಘೋಷಿಸುವವರೆಗೂ ಯಾವುದೂ ಫೈನಲ್ ಆಗಲ್ಲ ಅಂತ ಮೂಲಗಳು ತಿಳಿಸಿವೆ. ಈ ಹಿನ್ನೆಲೆ ಪರಸ್ಪರ ಸುಂಕದಲ್ಲಿ ಕೊನೆ ಕ್ಷಣದಲ್ಲಿ ಕೆಲವು ಬದಲಾವಣೆಗಳಾಗುವ ನಿರೀಕ್ಷೆ ಇದೆ. ಅದಲ್ಲದೆ ಟ್ರಂಪ್ ಕೂಡ ಫ್ಲೆಕ್ಸಿಬಿಲಿಟಿ ಬಗ್ಗೆ ಮಾತನಾಡಿರುವುದು ಸುಂಕ ನೀತಿಯಲ್ಲಿ ಕೆಲವು ಬದಲಾವಣೆಗಳು ಆಗಬಹುದು ಎನ್ನಲಾಗಿದೆ. ಎರಡು ಮಾದರಿಯಲ್ಲಿ ಪರಸ್ಪರ ಸುಂಕ ಜಾರಿ.
ಭಾರತ ಎಲ್ಲಿ ಇರಲಿದೆ? ಸುಂಕ ಎಷ್ಟಿರುತ್ತೆ? ಡೊನಾಲ್ಡ್ ಟ್ರಂಪ್ ಅವರು ಎರಡು ವಿಧಾನದಲ್ಲಿ ಪರಸ್ಪರ ಸುಂಕದ ನೀತಿಯನ್ನ ಜಾರಿಗೆ ತರುತ್ತಾರೆ ಅಂತ ಹೇಳಲಾಗ್ತಾ ಇದೆ. ಹೆಚ್ಚಿನ ಸುಂಕ ಹಾಗೂ ಕಡಿಮೆ ಸುಂಕದ ದೇಶಗಳು ಅಂತ ಡಿವೈಡ್ ಮಾಡುವ ಸಾಧ್ಯತೆ ಇದೆ. ಡೊನಾಲ್ಡ್ ಟ್ರಂಪ್ ಹೆಚ್ಚಿನ ಸುಂಕ ವಿಧಾನದ ಅಡಿಯಲ್ಲಿ ಯಾವ ದೇಶಗಳನ್ನು ಸೇರಿಸುತ್ತಾರೆ ಎಂಬುದು ಇನ್ನೂ ಸ್ಪಷ್ಟವಾಗಿಲ್ಲ. ಆದರೆ ಈಗಾಗಲೇ ಯುರೋಪಿಯನ್ ಯೂನಿಯನ್, ಮೆಕ್ಸಿಕೋ, ಜಪಾನ್, ದಕ್ಷಿಣ ಕೊರಿಯಾ, ಕೆನಡಾ, ಭಾರತ ಹಾಗೂ ಚೀನಾ ಸೇರಿ ಕೆಲ ದೇಶಗಳ ವಿರುದ್ಧ ಸುಂಕದ ವಿಚಾರದಲ್ಲಿ ಪದೇ ಪದೇ ವಾಗ್ದಾಳಿ ನಡೆಸಿದ್ದಾರೆ. ಈ ಹಿನ್ನೆಲೆ ಈ ರಾಷ್ಟ್ರಗಳ ಮೇಲೆ ಹೆಚ್ಚಿನ ಸುಂಕ ವಿಧಿಸುವ ನಿರೀಕ್ಷೆ ಇದೆ ಎನ್ನಲಾಗಿದೆ. ಒಟ್ಟಿನಲ್ಲಿ ಅಮೆರಿಕದ ಪರಸ್ಪರ ಸುಂಕ ನೀತಿ ಜಗತ್ತಲ್ಲಿ ತಲ್ಲಣ ಸೃಷ್ಟಿಸುವುದು ಗ್ಯಾರಂಟಿ. ಏಪ್ರಿಲ್ 2ರಿಂದ ಜಾರಿಯಾಗುತ್ತಿರುವ ಈ ಸುಂಕದ ನೀತಿ ಬಗ್ಗೆ ಯಾವುದೇ ಸ್ಪಷ್ಟನೆ ಇಲ್ಲದಿರುವುದು ಜಗತ್ತನ್ನ ಗೊಂದಲಕ್ಕೆ ಸಿಲುಕಿಸಿದೆ. ಯಾವ ದೇಶದ ಮೇಲೆ ಎಷ್ಟು ತೆರಿಗೆ ಬೀಳುತ್ತೆ ಎಂಬುದಕ್ಕೆ ಇನ್ನೊಂದೆರಡು ದಿನ ಕಾದರೆ ಉತ್ತರ ಸಿಗುವುದು ಸ್ಪಷ್ಟ.